ಆತ್ಮೀಯ ಸ್ನೇಹಿತರೆ, ನಾನೀಗ ಒಂದು ಕವನವನ್ನು ವಾಚಿಸಬೇಕು ಅಂದ್ಕೊಂಡಿದ್ದೀನಿ. ಕವನದ ಶೀರ್ಷಿಕೆ ಸಾಕು ನಾಯಿಗೂ ಕಡೆ ಹೆತ್ತವರು. ಸಾಕು ನಾಯಿಗೆ ಸ್ಪೆಷಲ್ ಫುಡ್, ಅದಕ್ಕೊಂದು ವಿಶೇಷ ಮನೆ. ಸಾಕು ನಾಯಿಗೆ ಸ್ಪೆಷಲ್ ಫುಡ್, ಅದಕ್ಕೊಂದು ವಿಶೇಷ ಮನೆ. ಮನೆ ತುಂಬ ನಾಯಿಯ ಓಡಾಟ, ಕಾರ್ ಬೈಕ್ನಲ್ಲೂ ನಾಯಿಯದೇ ಕಾರುಬಾರು. ಮನೆ ತುಂಬ ಸಾಕು ನಾಯಿಯ ಓಡಾಟ, ಕಾರ್ ಬೈಕ್ಗಳಲ್ಲೂ ನಾಯಿಯದೇ ಕಾರ್ಬಾರು. ಮನೆ ಮಕ್ಕಳಿಗಿಂತಲೂ ಮುದ್ದು ಸಾಕು ನಾಯಿ, ಮನೆ ಮಕ್ಕಳಿಗಿಂತಲೂ ಮುದ್ದು ಸಾಕು ನಾಯಿ. ದಿನ ಸ್ನಾನ ಮಡಿ ವಿಶೇಷ ಊಟ, ದಿನ ಸ್ನಾನ ಮಡಿ ವಿಶೇಷ ಊಟ. ಆದರೆ ಹೆತ್ತವರ ಪರಿಸ್ಥಿತಿ, ಆದರೆ ಹೆತ್ತವರ ಪರಿಸ್ಥಿತಿ ವೃದ್ಧಾಶ್ರಮಗಳಲ್ಲೋ ಮಠ ಮಂದಿರಗಳಲ್ಲೋ, ಹೆತ್ತವರು ವೃದ್ಧಾಶ್ರಮಗಳಲ್ಲೋ ಮಠ ಮಂದಿರಗಳಲ್ಲೋ, ಮನೆಯಲ್ಲಿದ್ದ ಮನೆಯಲ್ಲಿರೆ ಮೂಲೆ ಗುಂಪು, ಮನೆಯಲ್ಲಿರೆ ಮೂಲೆ ಗುಂಪು. ಮಾತಿಲ್ಲ ಕಥೆ ಇಲ್ಲ ಒಂಟಿ ಪಿಚಾತಿ, ಮಾತಿಲ್ಲ ಕಥೆ ಇಲ್ಲ ಒಂಟಿ ಪಿಚಾತಿ. ಇನ್ನೂ ಬದುಕಿದ್ದೀಯಲ್ಲ ಎಂಬ ಭಾವ, ಇನ್ನೂ ಬದುಕಿದ್ದೀಯಲ್ಲ ಎಂಬ ಭಾವ. ಎಲ್ಲಿಗೆ ಬಂದಿದೆ ಇಂದಿನ ಸಮಾಜ, ಎಲ್ಲಿಗೆ ಬಂದಿದೆ ಇಂದಿನ ಸಮಾಜ. ಮುಂದೆ ಇಂದಿನ ಯುವಕರು ಮುದುಕ ಮುದುಕರಾಗಲ್ಲ ರಾಗರೇನು, ಮುಂದೆ ಇಂದಿನ ಯುವಕರು ಮುದುಕರಾಗರಿಲ್ಲ ಆಗರೇನು.